Everyone, welcome back to my YouTube channel. So ನಾನು ನಿಮಗೆ ಇವತ್ತೆರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ನಾನು ಈ ಜಾಬ್ ಅಪ್ಡೇಟು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡಿರೋದು, ವೆರಿಫೈ ಮಾಡೇ ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಸೊ ಬಿಫೋರ್ ಅಪ್ಲೈಯಿಂಗ್ ಜಾಬು ನೀವು ಕೂಡ ಒಂದ್ಸಲ ವೆರಿಫೈ ಮಾಡಿ ಅಪ್ಲೈ ಮಾಡಿ. ಇದು ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ ಯಾರೂ ಒಂದು ರೂಪಾಯಿ ಕೇಳಿದ್ರು ಕೂಡ ಎಲ್ಲೂ ಕೊಡಬೇಡಿ. ಲೈಕ್ ಜೆನ್ಯೂನ್ ಜಾಬ್ಸು ಅಂತಂದರೆ ವೆಬ್ಸೈಟಿಂದ ತೊಗೊಂಡಿರೋದು, ಯಾರೂ ದುಡ್ಡು ಕೇಳಲ್ಲ. ಸೊ ಅಕಸ್ಮಾತ್ ಏನಾದರೂ ನಿಮ್ಗೇನಾದರೂ ಕೇಳ್ತಾ ಇದ್ದಾರೆ ಅಂತ ಅಂದರೆ ಯಾರಿಗೂ ಒಂದು ರೂಪಾಯಿ ಕೂಡ ಪೇ ಮಾಡಬೇಡಿ, ಅಲ್ಲೇ ಅದು ಫೇಕ್ ಅಂತ ಡಿಸೈಡ್ ಮಾಡಿಬಿಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಜಾಬ್ ಬಂದ್ಬಿಟ್ಟು ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ರೋಲ್ಗೆ ಹೈಯರ್ ಮಾಡ್ತಿರೋದು. ಇವ್ರದ್ದು ಲೈಕ್ ಇಮಿಡಿಯೇಟ್ ಸ್ಟಾರ್ಟ್, ಯಾರ್ಯಾರು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾರೆ ಅವ್ರಿಗಷ್ಟೇ ಹುಡುಕ್ತಾ ಇದೀವಿ ಅಂತ ಹೇಳಿದ್ದಾರೆ. Duties and responsibilities included but not limited ಅಂತ ಕೂಡ ಹೇಳಿದ್ದಾರೆ. ಸೊ ನಾವು ಫೈನಲ್ ಇಂಟರ್ವ್ಯೂಗೆ ಸೆಲೆಕ್ಟ್ ಆದರೆ ಇವರು ನಮಗೆ ಹೇಳ್ತಾರೆ ಏನೇನು ಡ್ಯೂಟೀಸ್ ಅಂತ ಹೇಳ್ಬಿಟ್ಟು. ಇಲ್ಲಿ manage inbound and outbound calls ಅಂತ ಅಂದರೆ ಕಸ್ಟಮರ್ ಕಡೆಯಿಂದ ಏನಾದ್ರು ಕ್ವೆರಿ ಕೇಳ್ಕೊಂಡು ಕಾಲ್ ಬಂದರೂ ರೆಸ್ಪಾಂಡ್ ಮಾಡಬೇಕು, ಮತ್ತು ನಾವೇನು ಕಾಲ್ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ resolve customer concern effectively and efficiently. So ಏನಾದರೂ ಕನ್ಸರ್ನ್ ಇದ್ದರೆ, ಏನಾದ್ರು ಇಶ್ಯೂ ಇದ್ದರೆ ಅವ್ರಿಗೆ ಎಫೆಕ್ಟಿವ್ಲಿ ಅಂತಂದರೆ ಇಮಿಡಿಯೇಟಾಗಿ, ಮತ್ತು ಎಫಿಷಿಯೆಂಟ್ ಅಂದರೆ ಅವ್ರು ಏನು ಕೇಳಿದ್ದಾರೆ ಅದಕ್ಕೆ ಪರ್ಫೆಕ್ಟಾಗಿ ಆನ್ಸರ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ build sustainable relationship and trust with a customer accounts through open and interactive commission communication ಅಂತ ಅಂದರೆ ಅವ್ರ ಜೊತೆ ಒಳ್ಳೆ ಕಮ್ಯುನಿಕೇಷನ್ ಕೂಡ ಬಿಲ್ಡಪ್ ಮಾಡ್ಕೋಬೇಕಾಗಿರುತ್ತೆ. ಮತ್ತು ರಿಲೇಷನ್ಶಿಪ್ ಕೂಡ ಅಂತಂದರೆ ಅವ್ರಿಗೆ ಏನೇ ಕೇಳಿದ್ರು ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡೋದು ಕೂಡ ಆಗಿರಬೇಕಾಗಿರುತ್ತೆ. ಇದೊಂದು ಪ್ರೈವೇಟ್ ಜಾಬ್ ಆಗಿರೋದ್ರಿಂದ ಕಸ್ಟಮರ್ ಸಪೋರ್ಟಲ್ಲಿ ಸೊ ಎಷ್ಟು ಪ್ರಾಂಪ್ಟ್ಲಿ ಅಂತಂದರೆ ಎಷ್ಟು ಬೇಗ, ಎಷ್ಟು ಕ್ವಿಕ್ಕಾಗಿ, ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ಮತ್ತು ಇಲ್ಲಿ ensure customer satisfaction in every interaction. So customer ಹ್ಯಾಪಿಯಾಗಿ ಅಂತ ಅಂದರೆ ಅವ್ರಿಗೆ ಏನು ಕ್ವಶನ್ ಕೇಳಿರ್ತಾರೆ ಅವ್ರು ಅದಕ್ಕೆ ಸೊಲ್ಯೂಷನ್ ಸಿಗಬೇಕು. ಸೊ ಈಗ ಕಸ್ಟಮರ್ಸ್ ಅಂತ ಅಂದರೆ ಇಲ್ಲಿ ಲೋಕಲ್ ಪೀಪಲೇ ಆಗಿರಲ್ಲ, ಎಷ್ಟೊಂದು ಸಲ ಎಷ್ಟೊಂದು ಬ್ಯಾಂಕ್ಗಳು ಒಂದು ಒಂದೊಂದು ಕಂಪ್ನಿಗೆ ಕಸ್ಟಮರ್ ಆಗಿರ್ತಾರೆ. ಸೊ ಅವಾಗ ಬ್ಯಾಂಕ್ಗಳಿಗೆ ಅವ್ರದ್ದು ಎಮರ್ಜೆನ್ಸಿ ಇರುತ್ತೆ, ನೀವು ಒಂದು ಅವ್ರದ್ದು ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಟ್ರೆ ಅವ್ರದ್ದು ಡೈಲಿ ಬೇಸಿಸ್ ಚೆನ್ನಾಗಿ ರನ್ ಆಗುತ್ತೆ, ಅದರಿಂದ ಅವರು ಚೆನ್ನಾಗಿ ಹ್ಯಾಪಿ ಕೂಡ ಆಗಿರ್ತಾರೆ. ಸೊ ನಿಮ್ಗೆ ರಿವ್ಯೂ ಕೂಡ ಕೊಡ್ತಾರೆ. ಆ ಥರ ಇಲ್ಲಿ ಇಂಟರಾಕ್ಷನ್ ಅಂತಂದರೆ ಅವ್ರನ್ನ ಸ್ಯಾಟಿಸ್ಫ್ಯಾಕ್ಷನ್ನ ನೋಡ್ಕೋಬೇಕಾಗಿರುತ್ತೆ. ಲೈಕ್ ಸಮ್ ಬ್ಯಾಂಕ್ ಎಂಪ್ಲಾಯಿ ನಮ್ಮ ಕಸ್ಟಮರ್ಸ್ ಕೂಡ ಆಗಿರ್ತಾರೆ. ಸೊ ಅವ್ರಿಗೆ ಇಂಟರಾಕ್ಷನ್ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನೋಡ್ಕೋಬೇಕಾಗಿರುತ್ತೆ. ಮತ್ತು keep record of customer interaction process and update customer account and file documents. ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂತಂದರೆ ಏನೇನು ಮಾತಾಡಿದ್ರು, ಏನು ಇಶ್ಯೂ ಬಂತು, ಅದು ಯಾವ ಥರ ಸಾಲ್ವ್ ಮಾಡಿಕೊಟ್ರಿ ಅನ್ನೋದೆಲ್ಲ ನೀವು ಮಾತಾಡಿಬಿಟ್ಟು ಅದನ್ನ ಡಾಕ್ಯುಮೆಂಟ್ ಕೂಡ ಮಾಡಿ ಇಡಬೇಕಾಗಿರುತ್ತೆ.
ಮತ್ತು ಫಾಲೋ ಕಮ್ಯುನಿಕೇಟ್ ಕಮ್ಯುನಿಕೇಷನ್ ಪ್ರೊಸೀಜರ್ ಅಂತಂದರೆ ಕಂಪ್ನಿದು ಸ್ಟ್ಯಾಂಡರ್ಡ್ ಮತ್ತು ಪ್ರೊಸೀಜರ್ ಇರುತ್ತೆ. ಸೊ ಆ ಸ್ಟ್ಯಾಂಡರ್ಡ್ನೇ ನಾವು ಪಾಲ್ ಏನು ಪ್ರೊಸೀಜರ್ನೇ ನಾವು ಫಾಲೋ ಮಾಡಬೇಕಾಗಿರುತ್ತೆ. ಸೊ ಅದು ಬಿಟ್ಟು ಎಕ್ಸ್ಟ್ರಾ ಏನೂ ಮಾತಾಡೋಂಗಿರಲ್ಲ. ಮತ್ತು take extra mile to engage customer ಅಂತಂದರೆ ಮತ್ತು ಇನ್ ಫ್ಯೂಚರಲ್ಲಿ ಬರ್ಬೋದಾಗಿರೋ ಪ್ರಾಬ್ಲಮ್ಸ್ಗಳಿಗೂ ನೀವು ಎಕ್ಸ್ಪ್ಲೇನ್ ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಬರೆಯೋಕ್ಕೆ ಮತ್ತು ಓದೋಕ್ಕೆ ಬರಬೇಕು ಇದರಲ್ಲಿ. ಮತ್ತು ಇಲ್ಲಿ phone, email and instant messaging communication skills ಇರಬೇಕು ಅಂತಂದರೆ ಇಮೇಲ್ ಮಾಡೋಕ್ಕೆ ಬರಬೇಕು ಮತ್ತು ಫೋನಲ್ಲಿ ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಕೂಡ ಬರಬೇಕು ಅಂತ ಹೇಳಿದ್ದಾರೆ. ಮತ್ತು solid organisational and time management skills ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನೋಡೋದಾದರೆ ಡೆಸ್ಕ್ಟಾಪು ಸಿ ಆರ್ ಅಂತಂದರೆ ಲ್ಯಾಪ್ಟಾಪ್ ಯೂಸ್ ಮಾಡೋ ನಾಲೆಡ್ಜ್ ಕೂಡ ಇರಬೇಕು. ಮತ್ತು experience with the processing software, ಇಲ್ಲಿ ಸ್ಪ್ರೆಡ್ಶೀಟ್, ಎಕ್ಸೆಲ್ಲು ಮತ್ತು ಎಮ್ ಎಸ್ ಆಫೀಸು, ವರ್ಡ್ ಇದ್ರ ಬಗ್ಗೆ ನಾಲೆಜ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಏಬಲ್ ಟು ವರ್ಕ್ ಅಂತಂದರೆ ರೊಟೇಷ್ನಲ್ ಶಿಫ್ಟ್ ಇರುತ್ತೆ, ಆ ಶಿಫ್ಟಲ್ಲೂ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ರಿಕ್ವೈರ್ಮೆಂಟ್ ನೋಡೋದಾದರೆ ಹೆಡ್ಸೆಟ್ ಇರಬೇಕು ಮತ್ತು ಇಲ್ಲಿ ಲ್ಯಾಪ್ಟಾಪ್ ಕೂಡ ಇರಬೇಕು. ಸೊ ಲ್ಯಾಪ್ಟಾಪ್ ಯಾರು ಪ್ರೊವೈಡ್ ಮಾಡಲ್ಲ, ಸೊ ನಮ್ಮ ಹತ್ರನೇ ಲ್ಯಾಪ್ಟಾಪ್ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಬೆನಿಫಿಟ್ಸ್ ನೋಡೋದಾದರೆ ಈ ಕಂಪ್ನಿಗೆ ಜಾಯ್ನ್ ಆಗೋದ್ರಿಂದ ಪರ್ಫಾರ್ಮೆನ್ಸ್ ಇನ್ಸೆಂಟಿವ್ಸ್ ಕೂಡ ಇದೆ, ಮತ್ತು ಜಾಬ್ ಸೆಕ್ಯೂರಿಟಿ ಇದೆ, ಮತ್ತು ಇಲ್ಲಿ ಪೇ ಟ್ರೈನಿಂಗ್ ಟ್ರೈನಿಂಗ್ ಕೂಡ ಅವರೇ ಕೊಡ್ತಿದ್ದಾರೆ. ಮತ್ತು inclusive culture, hundred percent work from home ಆಗಿರುತ್ತೆ. ಮತ್ತು ಎಕ್ಸಲೆಂಟ್ ಸಪೋರ್ಟಿವ್ ಟೀಮು, ಮತ್ತು ಹಾಲಿಡೇ ಮತ್ತು ಓವರ್ ಟೈಮ್ ಅಂತಂದರೆ ನೈಟ್ ಶಿಫ್ಟ್ ಎಲ್ಲ ಮಾಡಿದ್ರೆ ಎಕ್ಸ್ಟ್ರಾ ಪೇ ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಸ್ಯಾಲ್ರಿ ನೋಡೋದಾದರೆ this is best ಅಂದರೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಸ್ಕಿಲ್ಸ್, ಓಕೆನಾ. ಮತ್ತು ಇಲ್ಲಿ ಲೊಕೇಶನ್ ಬಂದ್ಬಿಟ್ಟು ರಿಮೋಟ್ ಜಾಬು. ಇದು ವರ್ಕ್ ಬಂದ್ಬಿಟ್ಟು ಯು ಎಸ್ ಅವರಲ್ಲಿ twenty to forty hours per week ಇರುತ್ತೆ. So only qualified will invited to take the assessment and schedule for the interview ಅಂತ ಹೇಳಿದ್ದಾರೆ. ಯಾರ್ಯಾರು ಕ್ವಾಲಿಫೈ ಆಗಿರ್ತಾರೆ ಅಂದರೆ ಶಾರ್ಟ್ ಲಿಸ್ಟ್ ಆಗಿರ್ತಾರೆ ಅವ್ರಿಗಷ್ಟೇ ಮೇಲ್ ಮಾಡೋಕ್ಕೆ ಸಾಧ್ಯ ನಾವು ಅಂತ ಹೇಳಿದ್ದಾರೆ. ಸೊ ಇವಾಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಕೊಟ್ಟಿರೋ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ. ನೋಡಿ, ಇಲ್ಲಿ ಕಸ್ಟಮರ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ಇಂಡಿಯಾ, ಇದು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಇಲ್ಲಿ ನಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡಬೇಕಾಗಿರುತ್ತೆ, ಫುಲ್ ನೇಮು ಮತ್ತು ಇಮೇಲು ಮತ್ತು ಫೋನ್ ನಂಬರ್ ಎಲ್ಲ ಹಾಕಬೇಕಾಗಿರುತ್ತೆ. ನೀವು ಏನಾರ ವರ್ಕಿಂಗ್ ಇದೆ ಕರೆಂಟ್ ಕಂಪ್ನಿ ಡೀಟೇಲ್ಸ್ ಎಲ್ಲ ಕೊಟ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮತ್ತು LinkedIn U R L mandatory ಆಗಿರುತ್ತೆ. ಮತ್ತು ಇಲ್ಲಿ ನೋಡೋದಾದರೆ ಡಿಸೈರ್ ಸ್ಯಾಲ್ರಿ ಅಂತ ಕೂಡ ಕೇಳ್ತಿದ್ದಾರೆ, ಮತ್ತು ಯಾವಾಗ ಅರ್ಲಿಯಾಗಿ ಸ್ಟಾರ್ಟ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಸೊ ವೀಕೆಂಡಲ್ಲಿ ವರ್ಕ್ ಮಾಡೋಕ್ಕೆ ಅವೈಲೇಬಲ್ ಇದ್ದೀರಾ ಅಂತ ಕೇಳ್ತಾರೆ, ಎಸ್ ಅಂತ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ಇದೆನಾ ಅಂತ ಕೇಳ್ತಿದ್ದಾರೆ, ಸೊ ಎಂಟ್ರಿ ಲೆವೆಲ್ ಅಂತ ಹಾಕ್ಕೊಳ್ಳಿ. ಮತ್ತು how did you hear about this job ಅಂತ ಕೇಳ್ತಿದ್ದಾರೆ, ಸೊ ಲಿಂಕ್ಡ್ಇನ್ ಅಂತ ಹಾಕ್ಕೊಳ್ಳೋಣ. So are you currently employed or working in any projects ಅಂತ ಕೇಳ್ತಿದ್ದಾರೆ, ಎಸ್ ಇದ್ದರೆ ಎಸ್ ಹಾಕ್ಕೊಳ್ಳಿ, ಇಲ್ಲ ನೋ ಹಾಕ್ಕೊಳ್ಳಿ. ನಿಮ್ಮದೇ ನೋಟಿಸ್ ಪೀರಿಯಡ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿ ಎಷ್ಟು ಫ್ರೆಷರ್ ಆಗಿದ್ರೆ ಝೀರೋ ಹಾಕ್ಕೊಳ್ಳಿ.
ಇಲ್ಲಿ ವಿಂಗ್ ಅಸಿಸ್ಟೆಂಟಲ್ಲಿ ಬಿಫೋರ್ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳಿ. During what time day you can work ಅಂತ ಕೇಳ್ತಿದ್ದಾರೆ, ಸೊ ಎನಿ ಟೈಮ್ ಅಂತ ಹಾಕೊಳ್ಳಿ. ನೆಕ್ಸ್ಟ್ ಇಲ್ಲಿ enroll screening monitoring process quality are you okay with assessment arrangement ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳೋಣ. ಸೊ ಇಲ್ಲಿ are you open to helping client with the standard virtual assistant ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳಿ. Would you be willing to make a phone call on behalf of the client as needed ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳೋಣ. ಸೊ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, please upload the screenshot of your main internet download and upload speeds ಅಂತ ಹೇಳಿದ್ದಾರೆ. You may use to test your connection, the screenshot should look as follows. So ಇಲ್ಲಿ ಇದನ್ನ ನಾವು ಕಾಪಿ ಮಾಡ್ಕೊಂಡು ಲಿಂಕ್ನ ಇಲ್ಲಿ ಓಪನ್ ಮಾಡಬೇಕು, ಓಕೆನಾ. ಸೊ ಇಲ್ಲಿ ಪ್ರೈವೇಸಿ ಕೇಳ್ತದೆ, ಕಂಟಿನ್ಯೂ ಕೊಡೋಣ. ಸೊ ಕಂಟಿನ್ಯೂ ಆದಮೇಲೆ ಸೊ ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಗೋ ಅಂತ ಇದೆ ನೋಡಿ. ಸೊ ಗೋ ಅಂತ ಕೊಡಬೇಕು. ಸೊ ಅಲೋ this time ಕೊಡಿ. ಸೊ ಅದು ಕಂಪ್ಲೀಟ್ ಆದಮೇಲೆ ಈ ಥರ ನಿಮಗೆ ಬರುತ್ತೆ, ನಿಮ್ಮದು ಸ್ಪೀಡ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೀವು ಇದನ್ನ ಸ್ಕ್ರೀನ್ಶಾಟ್ ತಗೊಂಡು ನೀವು ಅಪ್ಲೋಡ್ ಮಾಡಬೇಕಾಗಿರೋ ಇಲ್ಲಿ ಹೋಗ್ಬಿಟ್ಟು ಅಪ್ಲೋಡ್ ಫೈಲ್ ಕೊಡಬೇಕು. ಸೊ ಮೀಡಿಯಾ ಪಿಕ್ಕರ್ ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡಿದ್ದೀವಲ್ಲ, ಸೊ ಇದ್ರ ಮೇಲೆ ಹಾಕಿದ್ರೆ ಅದು ಅಟ್ಯಾಚ್ ಆಗುತ್ತೆ. ಸೊ ಎಲ್ಲದಕ್ಕೂ ಕೂಡ ನಾವು ಹಂಗೆ ಮಾಡಬೇಕಾಗಿರುತ್ತೆ. ಸೊ ಎಲ್ಲದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಅಟ್ಯಾಚ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ನನಗೆ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ.
ಜಾಬ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಫಸ್ಟ್ ಲಿಂಕ್ದು. ಸೊ ನೋಡ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನಾನು ವೀಡಿಯೋದಲ್ಲಿ ಕೂಡ ತೋರಿಸ್ತೀನಿ ಹೆಂಗೆ ಅಪ್ಲೈ ಮಾಡೋದು ಅಂತ. ಸೊ ಯಾರ್ಗಾರ ಡೌಟ್ ಇದ್ದರೆ ಅದನ್ನೂ ಬೇಕಾದ್ರೆ ನೋಡ್ಕೊಂಡು ಅಪ್ಲೈ ಮಾಡಿ. ಈಗ ಸೆಕೆಂಡ್ ಜಾಬ್ ನೋಡೋಣ. ಇವರು NxtWave ಅವರು. ಇವರು pre sale executive Kannada work from home role hire ಮಾಡ್ತಿದ್ದಾರೆ. ಯಾರ್ಯಾರು ಕನ್ನಡದಲ್ಲಿ ಜಾಬ್ ಹುಡುಕ್ತಾ ಇದ್ದೀರಾ ಅವ್ರಿಗೆ ಇದು ಆ್ಯಕ್ಚುಲಿ ಜಾಬು. ಇದನ್ನು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ರೋಲ್ ಆಗಿರುತ್ತೆ. We are looking for ಅಂದರೆ lead generation associate with excellent Kannada communication skills, written and verbal ಅಂತಂದರೆ ಕನ್ನಡನ ಓದೋಕ್ಕೆ ಮತ್ತು ಮಾತಾಡೋಕ್ಕೆ ಮತ್ತು ಬರೆಯೋಕ್ಕೆ ಕೂಡ ಬರಬೇಕು ಅಂಥವ್ರನ್ನ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ಅದ್ರ ಜೊತೆ ಇಂಗ್ಲೀಷ್ ಇದ್ದರೆ ಪ್ರೊಫಿಷಿಯನ್ಸಿ ಇದ್ದರೆ ಬೆನಿಫಿಟೆಡ್ ಗುಡ್ ಅಂತ ಹೇಳಿದ್ದಾರೆ. ಬಟ್ not mandatory, English ಬೇಕು ಅಂತ ಏನಿಲ್ಲ, ಬಟ್ ಕನ್ನಡ ಮ್ಯಾಂಡೇಟರಿ ಬರಲೇಬೇಕು ನಿಮಗೆ ಮಾತಾಡೋಕ್ಕೆ ಬರೆಯೋಕ್ಕೆಲ್ಲ. ಮತ್ತು people with a systematic approach to building sales funnels, tracking feedback, prioritizing the task and consistently exceeding the target within the deadlines ಅಂತಂದರೆ ಈ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ. ಯಾರು ಟಾರ್ಗೆಟ್ನ ಅಚೀವ್ ಮಾಡ್ತಾರೆ ಮತ್ತು ಇಲ್ಲಿ ಫೀಡ್ಬ್ಯಾಕ್ಗಳನ್ನ ಯಾರು ರಿಸೀವ್ ಮಾಡ್ಕೋತಾರೆ, ಸೊ ಸಿಸ್ಟಮೆಟಿಕ್ ಆಗಿ ಆರ್ಗನೈಸೇಷನ್ ಆರ್ಗನೈಸ್ ಆಗಿ ಯಾರು ಇರ್ತಾರೆ ಅಂಥ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ sales mindset to effectively communicate about high paying career opportunity to its proactive learner and drive sales qualified leads ಅಂತಂದರೆ ನೀವು ಕಮ್ಯುನಿಕೇಟ್ ಮಾಡಬೇಕು. ಇಲ್ಲಿ ಯಾವ ಥರ ಅಂದರೆ ಇದೊಂದು ಎಡ್ಟೆಕ್ ಕಂಪ್ನಿ ಆಗಿರುತ್ತಲ್ಲ, ನಿಮ್ಮದು ಕ್ಲೈಂಟ್ಸ್ ಯಾರು ಅಂತಂದರೆ ಸ್ಟೂಡೆಂಟ್ಸ್ಗಳು ಯಾರು ಇವಾಗ ಡಿಗ್ರಿ ಮುಗಿಸಿ ಜಾಬ್ ನೋಡ್ತಾ ಇದ್ದಾರೆ, ಅವ್ರಿಗೆ ಟೆಕ್ನಿಕಲ್ ಕೋಚಿಂಗ್ ಕೊಡೋದು ಅಂತ ಅಂದರೆ ಒಂದು ಸಿಕ್ಸ್ ಮಂತ್ಸೋ ತ್ರೀ ಮಂತ್ಸೋ ಆ ಥರ ಕಂಪ್ನಿ ಆಗಿರುತ್ತೆ. ಸೊ ನೀವು ಅದ್ರ ನಿಮ್ಮ ಕಂಪ್ನೀಲಿ ಅಂತಂದರೆ ಯಾವ್ಯಾವ ಕಂಪ್ನಿ, ಎಷ್ಟು ಜನ ಸ್ಟೂಡೆಂಟ್ಸು ಸೆಲೆಕ್ಟ್ ಆಗಿದ್ದಾರೆ ಮತ್ತು ಯಾವ್ಯಾವ ಕಂಪ್ನಿ ಡ್ರೈವ್ ಬರುತ್ತೆ ಅಪ್ಪ ಅಂದರೆ ಸೆಲೆಕ್ಷನ್ಗೆ, ಕ್ಯಾಂಪಸ್ ಸೆಲೆಕ್ಷನ್ಗೆ ಅಂತೆಲ್ಲ ಹೇಳ್ಬೇಕು. ಮತ್ತು ಯಾವ್ಯಾವ ಥರ ಕೋರ್ಸ್ನ ಪ್ರೊವೈಡ್ ಮಾಡ್ತೀರಾ ಮತ್ತು ಯಾವ ಥರ ಪ್ರೊವೈಡ್ ಮಾಡ್ತೀರಾ ಅಂತ ಕೂಡ ಮೆನ್ಷನ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ willingness to work in the high growth startup, ಇದೊಂದು ಸ್ಟಾರ್ಟಪ್ ಆಗಿರೋದ್ರಿಂದ ಸೊ ಆ್ಯಕ್ಚುಲಿ ಸ್ಟಾರ್ಟಪ್ಪಲ್ಲಿ ವರ್ಕ್ ಜಾಸ್ತಿನೇ ಇರುತ್ತೆ. ಸೊ ನೀವು ಸ್ವಲ್ಪ ಎಕ್ಸ್ಟ್ರಾ ಇಂಟ್ರೆಸ್ಟ್ ತೊಗೊಂಡು ವರ್ಕ್ ಮಾಡಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ what will be doing ಅಂತಂದರೆ ಏನು ಮಾಡ್ತೀವಿ ಅಂತಂದರೆ outbound calls and generating generating sales qualified leads ಅಂತಂದರೆ ಈಗ ಕಾಲ್ಸ್ ಮಾಡಿ ಸ್ಟೂಡೆಂಟ್ಸ್ಗಳಿಗೆ ಈ ಥರ ನಮ್ಮದು ಪ್ಯಾಕೇಜ್ ಇದೆ, ಈ ಥರ ನಮ್ಮ ಕೋರ್ಸ್ ಇದೆ, ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ, ಈ ಥರ ಇಷ್ಟು ಜನ ಕ್ಯಾಂಡಿಡೇಟ್ ಪ್ಲೇಸ್ ಆಗಿದ್ದಾರೆ ಅನ್ನೋದೆಲ್ಲ ನೀವು ಇನ್ಫಾರ್ಮೇಷನ್ ಕೊಡಬೇಕಾಗಿರುತ್ತೆ. Ask pertinent question to understand a lead and them from the presale process ಅಂತಂದರೆ ಅವ್ರಿಗೆ ಏನೇ ಕ್ವಶನ್ಸ್ ಇರೋ ನೀವು ಕೇಳಿ ಕೇಳಿ ಸೊ ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಮತ್ತು take responsibility of entire sales qualification life cycle ಅಂತ ಅಂದರೆ ಕಾಲ್ ಮಾಡೋದ್ರಿಂದ ಅವರು ಜಾಯ್ನ್ ಆಗ್ತಾರೋ ಇಲ್ವೋ ಅನ್ನೋದೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದು ಒಂದು ಪರ್ಸನ್ದು ಸೇರ್ಕೊಳ್ಳೋವರೆಗೂ ನಿಮ್ಮದು ಸೈಕಲಲ್ಲೇ ಬರುತ್ತೆ. ಮತ್ತು ಇಲ್ಲಿ maintain detail database for the all the interaction ಅಂತಂದರೆ ಯಾವ ಥರ ಮಾತಾಡಿದ್ರಿ, ಯಾವ ಥರ ಕನ್ವಿನ್ಸ್ ಮಾಡಿದ್ರಿ, ಇವತ್ತು ಎಷ್ಟು ಜನನ ಕಾಂಟ್ಯಾಕ್ಟ್ ಮಾಡಿದ್ದೀರಿ, ಎಷ್ಟು ಜನ ಜಾಯ್ನ್ ಆಗ್ತೀನಿ ಅಂದಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡಬೇಕಾಗಿರುತ್ತೆ. ನೀವು ಅದನ್ನ ಒಂದು ಡಾಕ್ಯುಮೆಂಟ್ ಮುಖಾಂತರ ಅಲ್ಲೋ ಅಥವಾ ಎಕ್ಸೆಲಲ್ಲಿ ನೀವು ಡೈಲಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇವಾಗ ಇಷ್ಟು ಜನ ಟ್ವೆಂಟಿ ಮೆಂಬರ್ಸ್ನ ಕಾಂಟ್ಯಾಕ್ಟ್ ಮಾಡಿದೆ, ಅದರಲ್ಲಿ ಒಂದು ಟೆನ್ ಮೆಂಬರ್ಸ್ ಜಾಯ್ ಇಂಟ್ರೆಸ್ಟ್ ತೋರಿಸಿದ್ರು, ಅದರಲ್ಲಿ ಫೈವ್ ಮೆಂಬರ್ಸು ಜಾ ಕೋರ್ಸ್ನ ಬೈ ಮಾಡಿದ್ದಾರೆ ಅನ್ನೋದೆಲ್ಲ ನೀವು ಎಕ್ಸೆಲಲ್ಲಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ವೀಕ್ಲಿ ಮತ್ತು ಮಂತ್ಲಿ ಟಾರ್ಗೆಟ್ಸ್ ಇದ್ದೇ ಇರುತ್ತೆ, ನೀವು ಆ ಟಾರ್ಗೆಟ್ನ ಅಚೀವ್ ಕೂಡ ಮಾಡಬೇಕಾಗಿರುತ್ತೆ. ಇನ್ನು ಲ್ಯಾಂಗ್ವೇಜ್ ನೋಡೋದಾದರೆ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ. ಸೊ ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಇಲ್ಲಿ ನೇಟಿವ್ ಲ್ಯಾಂಗ್ವೇಜ್ ಕನ್ನಡ ಸ್ಪೀಕರ್ ಬರಬೇಕು. So proficiency in English will be advantages but not mandatory. ಇನ್ನು ಸ್ಯಾಲ್ರಿ ನೋಡೋದಾದರೆ ತ್ರೀ ಲ್ಯಾಕ್ ಫಿಕ್ಸ್ಡ್ ಇರುತ್ತೆ, ಪ್ಲಸ್ ಪರ್ಫಾರ್ಮೆನ್ಸ್ ಬೇಸ್ಡ್ ಇನ್ಸೆಂಟಿವ್ಸ್ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ ಮತ್ತು ಸಿಕ್ಸ್ ಡೇಸ್ ವೀಕ್ ಇರುತ್ತೆ. ಸೊ ಬೇರೆ ಬೇರೆ ಕಂಪ್ನೀಸ್ ಎಲ್ಲ ಫೈವ್ ಡೇಸ್ ಇರುತ್ತೆ, ಇದು ಫೈ ಸಿಕ್ಸ್ ಡೇಸ್ ಆಗಿರುತ್ತೆ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ ಥರ ವೀಡಿಯೋ ಬಗ್ಗೆ, ಯಾವ ಜಾಬ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನ ತೊಗೊಂಡು ವಿಡಿಯೋ ಮಾಡ್ತೀನಿ. ಸೊ ಯಾರೋ ಅಫಿಲೇಟಿಂಗ್ ಮಾರ್ಕೆಟ್ ಬಗ್ಗೆ ಮಾಡಿ, ಅಫಿಲೇಟಿಂಗ್ ಮಾರ್ಕೆಟಿಂಗ್ ಬಗ್ಗೆ ಮಾಡಿ ಅಂತ ಹೇಳಿದರು. ಸೊ ಅದನ್ನ ನಾನು ರಿಸರ್ಚ್ ಮಾಡ್ತಾಯಿದ್ದೀನಿ. ಸೊ ಅದೇನಾರ ಫುಲ್ಲು ಓಕೆ ಜೆನ್ಯೂನ್ ಅನಿಸಿದರೆ ನಾನು ಅದ್ರ ಬಗ್ಗೆ ಖಂಡಿತ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಮತ್ತು ನಿಮಗೆ ಯಾವ್ಯಾವ ಥರ ಜಾಬ್ ಅಪ್ಡೇಟ್ಸ್ ವೀಡಿಯೋ ಬೇಕು, ಇಲ್ಲ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನ ನೀವು ಈ ಡಿಸ್ಕ್ರಿಪ್ಷನ್ ತೋ ತಿಳಿಸಿ. ಸೊ ನಾವು ಅದು ನೋಡಿಕೊಂಡು ನಿಮಗೆ ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye. Thank you.